ಚನ್ನಗಿರಿ ತಾಲೂಕಿನ ಶಾಂತಿ ಸಾಗರ ಅಂದರೆ ಸೂಳೆಕೆರೆ ಬಳಿ ಇಂದು ಮಧ್ಯಾಹ್ನ ನಡೆದ ಘಟನೆಯಲ್ಲಿ ಆತ್ಮಹತ್ಯೆಗೆ ಯತ್ನಿಸಿದ ತಾಯಿ ಮಗಳನ್ನ ಒನ್ ಒನ್ ಟೂ ಹೊಯ್ಸಳ ಸಿಬ್ಬಂದಿಗಳು ಸಮಯೋಚಿತ ಕಾರ್ಯಾಚರಣೆ ಮೂಲಕ ರಕ್ಷಿಸಿದ್ದಾರೆ. ಮೂಲಗಳ ಪ್ರಕಾರ ನಲ್ಲೂರಿನ ನಿವಾಸಿಯಾದ ಓರ್ವ ಮಹಿಳೆ ಮತ್ತು ಅವರ ಮಗಳು ಕೌಟುಂಬಿಕ ಕಲಹದ ಹಿನ್ನೆಲೆ ಮನನೊಂದು ಆತ್ಮಹತ್ಯೆ ಮಾಡಲು ಪ್ರಯತ್ನಿಸಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿಯೇ ಕರ್ತವ್ಯದಲ್ಲಿದ್ದ ಗೃಹ ರಕ್ಷಕ ಸಿಬ್ಬಂದಿ ಪುನೀತ್ ರವರು ಈ ಘಟನೆ ಗಮನಿಸಿ ತಕ್ಷಣ ಒನ್ ಒನ್ ಟು ತುರ್ತು ಸೇವಾ ಕೇಂದ್ರಕ್ಕೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಒನ್ ಒನ್ ಟು ಕರ್ತವ್ಯ ಅಧಿಕಾರಿಗಳಾದ ಎಎಸ್ಐ ದೇವೇಂದ್ರಪ್ಪ ಹಾಗೂ ಚಾಲಕರಾದ ಸೈಯದ್ ಅಲಿ ಘಟನಾ ಸ್ಥಳಕ್ಕೆ ಧಾವಿಸಿ ಆತ್ಮಹತ್ಯೆಗೆ ಯತ್ನಿಸಿದ ಮಹಿಳೆ ಮತ್ತು ಅವರ ಮಗಳನ್ನ ಸಮಾಧಾನಪಡಿಸಿ ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ದಿದ್ದಾರೆ. ಆನಂತರ ಅವರು ಚನ್ನಗಿರಿ ಪೊಲೀಸ್ ಠಾಣಾ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಮಹಿಳೆಯ ಕುಟುಂಬದವರನ್ನ ಸಂಪರ್ಕಿಸಿ ಸೂಕ್ತ ಬುದ್ಧಿವಾದ ನೀಡಿ ಅವರನ್ನ ಕುಟುಂಬದೊಂದಿಗೆ ಕಳುಹಿಸಿಕೊಟ್ಟಿದ್ದಾರೆ. ಯಾವುದೇ ತುರ್ತು ಪರಿಸ್ಥಿತಿಯಲ್ಲಿ ತಕ್ಷಣ ಒನ್ ಒನ್ ಟು ತುರ್ತು ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ ಸಹಾಯ ಪಡೆಯಬಹುದು ಎಂದು ಪೊಲೀಸರು ಮನವಿಯನ್ನ ಮಾಡಿದ್ದಾರೆ. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, ದಾವಣಗೆರೆ, prajapower news.